ಯುವಕರ ಕಣ್ಮಣಿ, ಯುವಕರ ಆಶಾಕಿರಣ, ಬಡವರ ಬಂಧು, ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಎ ಎಚ್ ಬಸವರಾಜು ನೇತೃತ್ವದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಹತ್ತು ಸಾವಿರ ನೋಟ್ಬುಕ್ ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಆಗುವ ವಿವಿಧ ಪರಿಕರಗಳ ವಿತರಣಾ ಕಾರ್ಯಕ್ರಮವನ್ನು ಮಾಗಡಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಪೇಟೆಯಲ್ಲಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕ ಎ ಎಚ್ ಬಸವರಾಜು, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಈ ಹಿಂದೆಯೂ ಸಹ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಣೆ ಮಾಡಿದ್ದೇನೆ. ಅಲ್ಲದೆ ಹೊಸಪೇಟೆ ನನಗೆ ರಾಜಕೀಯ ಜೀವನಕ್ಕೆ ಕಣ್ಣು ತೆರೆಸಿದ ಗ್ರಾಮವಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಬಂದು ಹೋಗುವಂತಹ ಕೆಲಸ ಮಾಡಬಾರದು. ಅಲ್ಲದೆ ಸರ್ಕಾರಿ ಶಾಲೆಗೂ ಖಾಸಗಿ ಶಾಲೆಗೂ ಯಾವುದೇ ರೀತಿಯ ವ್ಯತ್ಯಾಸ ಇರಬಾರದು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸುತ್ತಿದೆ. ಅದನ್ನು ತಪ್ಪಿಸುವ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮುಂದಾಗಬೇಕು. ನನ್ನ ಕೈಲಿ ಎಷ್ಟು ಆಗುತ್ತದೋ ಅಷ್ಟು ಸಹಕಾರವನ್ನು ನೀಡುತ್ತೇನೆ. ಈ ದಿನ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ನೋಟ್ಬುಕ್ಗಳನ್ನು ವಿತರಣೆ ಮಾಡುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ, ಎಸ್ಡಿಎಂಸಿ ಅಧ್ಯಕ್ಷ ರಂಗನಾಥ್, ಮುಖ್ಯ ಶಿಕ್ಷಕರಾದ ನಾಗರಾಜ್, ಶಿಕ್ಷಕರುಗಳಾದ ಸಿದ್ದಣ್ಣ, ಶಬನಾ, ಶ್ವೇತಾ, ರೇಖಾ, ಮುಖಂಡರಾದ ಜಯಣ್ಣ, ಶಶಿಧರ್, ಅಂಜು, ಮಾರಪ್ಪ, ಶ್ರೀಧರ್, ರಘು ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದರು.
ನಾನು ವರ್ಷ ವರ್ಷ ನಮ್ಮೂರು ಕೊಡ್ತಾಯಿದ್ದೆ ಅತ್ತಿಮ್ಗೆ. ಅದಕ್ಕೆ ಮುಂಚೆ ಇಡೀ ತಾಲೂಕಲ್ಲಿ ಯಾರ್ಯಾರು ನಮ್ಮ ಮುಖಂಡರು, ಅಲ್ಲಿನ ನಮ್ಮ ಆಸಕ್ತಿ ಇರ್ತಕ್ಕಂಥ ಶಿಕ್ಷಕರು, ಈಗ ಉದಾಹರಣೆಗೆ ನಮ್ಮ ಹೊಸಪೇಟೆ ಹೆಡ್ಮಾಸ್ಟರ್ ಪಣಕನ ಕಲ್ಲು ಹೇಳಿದ್ರು, ಬೈಚಾಪುರ ಹೇಳಿದ್ರು. ಆವಾಗ ನನಗೂ ಅನಿಸ್ತು ಆ ದೃಷ್ಟಿಯಲ್ಲಿ. ಆಮೇಲೆ ಇವು ಇಲ್ಲಿ ಮಕ್ಕಳಿಗೆ ಊಟಕ್ಕೆ ಮನೆಯಿಂದ ತಟ್ಟೆ ತರಬೇಕು.
ನೀರು ಆರ್ಬಿಡ್ತಲ್ಲ. ಅಣ್ಣ ಮಾತಾಡ್ಬೇಡ.
ಹಿಂದೆ ನಾನೊಂದು ಸಾರಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳಿಗೆ ನಾನು ಊಟದ ತಟ್ಟೆ, ಲೋಟ ಎಲ್ಲ ಎಲ್ಲ ಸ್ಕೂಲ್ಗಳು ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ನಾನು ಕೇಳಿರಲಿಲ್ಲ, ವಿಚಾರ ಗೊತ್ತಿರಲಿಲ್ಲ. ಅದೊಂಥರ ಎಲ್ಲ ಒಂದು ಕಡೆ ನನಗೂ ಹೊಸಪೇಟೆಗೂ ಅತ್ತಿಮಗೆರೆಗೂ ಭಾಳ ನಿಕಟ ಸಂಪರ್ಕ. ಆ ನಿಕಟ ಸಂಪರ್ಕದಲ್ಲಿ ಈಗ ನಮ್ಮೂರಿಗೆ ವ್ಯವಸ್ಥೆ ಮಾಡಿದಾಗ ಇಲ್ಲಿ ಇನ್ಯಾಕೆ ತಾರತಮ್ಯ ತೋರಿಸ್ಬಾರ್ದು, ಎರಡೂ ಕಣ್ಣು ನನ್ನವೇ ಅಂತೇಳಿ ನಮ್ಮ ಅಧ್ಯಕ್ಷ ಅಂತ ರಂಗನಾಥ್ಗೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷ ರಂಗನಾಥ್ಗೆ ಫೋನ್ ಮಾಡಿ ಏನೇನಪ್ಪ ಈ ಥರ ಹೇಳ್ತಾವ್ರೆ ಮಾಸ್ಟ್ರು ಅಂತೇಳಿ ಹೇಳ್ದ. ಓನಣ್ಣ ಅವಶ್ಯಕತೆ ಇದೆ ಅಂತ ಹೇಳಿದೆ ನಮ್ಮ ರಂಗನಾಥ್. ಅದೇ ರೀತಿ ನಮ್ಮ ಯಜಮಾನರು ಇಬ್ಬರಿಗೂ ನಾನು ಹೇಳಿದ್ದೆ, ಸಿದ್ದರಾಜು ಮತ್ತು ಮೂರ್ತಪ್ಪ ಅವ್ರಿಗೆ. ಆಮೇಲೆ ಯಜಮಾನ್ ಜಯಣ್ಣ, ನಮ್ಮ ಗ್ರಾಮದ ಯಜಮಾನ್ರಿಗೂ ಎಲ್ಲ ಬಂದಿದ್ದಾರೆ. ಇದೊಂದು ಕಡೆ ನಾನು ಎಲ್ಲೋ ಒಂದು ಕಡೆ ಹೊಸಪೇಟೆ ಅಂತ ಹೇಳಿದ್ರೆ ನನಗೆ ಊರೊಂದಾದರೆ ರಾಜಕಾರಣದಲ್ಲಿ ಒಂದು ಕಣ್ಣು ತರಿಸಿದಂಥ ಬಡಾವಣೆ ಇದು, ಅಂದರೆ ಊರು ತಾಲೂಕು. ನನಗೆ ಅನಿವಾರ್ಯವಾಗಿ ಪಕ್ಷ ಚುನಾವಣೆಗೆ ಪುರಸಭೆಗೆ ಹೋಗಬೇಕು ಮಾಗಡಿಗೆ ಅಂತೇಳಿ ನನ್ನನ್ನು ನಿಯೋಜನೆ ಮಾಡಿದಾಗ ತಾಲೂಕಲ್ಲಿ ಟೌನ್ನಲ್ಲಿ ಒಂದು ಮೂರ್ನಾಲ್ಕು ಸೆಕೆಂಡ್ ಪ್ಲೇಸಲ್ಲಿ ತರುವಂಥ ವ್ಯವಸ್ಥೆ ಮಾಡಿದ್ದಾರೆ ಟೌನಿನ ಜನ. ಅದಿಲ್ಲಿ ಒಂದು ಗೆಲ್ಲುವಂಥದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆ ಗೆದ್ದಿದ್ದಕ್ಕೂ ಹಠ ಹಿಡಿದು ನಾವು ಪಾರ್ಟಿಯಿಂದ ಇತ್ ಇವು ಹೊಸಪೇಟೆಗೆ ಒಂದು ಗೌರವ ತರಿಸುವಂಥ ಕೆಲಸವನ್ನೇ ಅವರು ಕೈ ಹಿಡಿದಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಗೌರವ ತರುವಂಥ ಕೆಲಸನೇ ನಾನು ಪ್ರಾಮಾಣಿಕವಾಗಿ ಅಧ್ಯಕ್ಷರನ್ನ ಒಂದು ಜವಾಬ್ದಾರಿಯನ್ನು ಕೊಡಿಸುವಂಥದ್ದಕ್ಕೆ ಪಕ್ಷದ ವತಿಯಿಂದ ನಾನು ಹಠ ಹಿಡಿದು ಪಕ್ಷ ಒಂದು ವರ್ಷ ಪುರಸಭಾ ಅಧ್ಯಕ್ಷರನ್ನು ಆಗಿದ್ದಂಥ ಬಡ ಊರಿದು. ಒಟ್ಟಾರೆ ಎರಡೂ ಅದರಿಂದ ಎಲ್ಲ ಒಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಬಂದು ಹೋದರೆ ಸಾಲದು ಅಂತೇಳಿ ಯಾವಾಗ ತಟ್ಟೆ ಅವಶ್ಯಕತೆ ಇದೆ ಅಂತ ಹೆಡ್ ಮಾಸ್ಟರ್ ಹೇಳಿದ ತಕ್ಷಣ ನನಗೊಂದು ಸ್ವಲ್ಪ ಮನಸ್ಸಿಗೆ ಇದಾಯಿತು. ಅದರಿಂದ ಇವತ್ತು ನಮ್ಮೆಲ್ಲ ಯಜಮಾನ್ರ ಜೊತೆಯಲ್ಲಿ, ಮುಖಂಡರ ಜೊತೆಯಲ್ಲಿ, ನಮ್ಮ ಪಕ್ಷದ ಮುಖಂಡರ ಜೊತೆಯಲ್ಲಿ ಬಂದು ಅವ್ರಿಗೆ ಏನು ಅವಶ್ಯಕತೆ ಇತ್ತು, ಸದ್ಯದ ಅವಶ್ಯಕತೆ ನೀಡಿದ್ದೀನಿ. ಮುಂದಿನ ದಿನದಲ್ಲಿ ಹೆಡ್ ಮಾಸ್ಟರ್ ಜೊತೆಲಿ, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ಇನ್ನೇನು ಅವಶ್ಯಕತೆ ಇದೆ ಮಕ್ಕಳ ಸರ್ಕಾರಿ ಶಾಲೆಗೂ ಖಾಸಗಿ ಶಾಲೆಗೂ ವ್ಯತ್ಯಾಸ ಇರಬಾರ್ದು. ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಇವತ್ತು ಕ್ಷೀಣ ಆಗ್ತಾ ಇದೆ, ಅದನ್ನು ತಪ್ಪಿಸ್ಬೇಕು ಅನ್ನೋದಕ್ಕೆ ಮೂಲಭೂತ ಸೌಕರ್ಯ ಏನೇನು ಅವಶ್ಯಕತೆ ಇದೆ ಅದ್ರ ಜೊತೆ ಅದನ್ನು ಎಷ್ಟು ಮಟ್ಟಿಗೆ ಸಾಧ್ಯವಾಗ್ತದೋ ಅಷ್ಟನ್ನು ನಾವು ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ಎಷ್ಟು ಶಾಲೆ ಕೊಡ್ತೀವಿ ಸರ್
ಇವತ್ತು ಹತ್ತು ಸಾವಿರ ನೋಟ್ಬುಕ್ಸ್ ಕೊಡ್ತೀವಿ ಇವತ್ತು.
ಇವತ್ತು?
ಈ ಒಂದು ಇವತ್ತಿಂದ ಪ್ರಾರಂಭ ಆಗಿದೆ ಸರ್ಕಾರಿ ಶಾಲೆ ಮಾತ್ರ.
ಹ್ಞೂ ಸರ್, ಸರ್ಕಾರಿ ಶಾಲೆಗಳಿಗೆ ಮಾತ್ರ ಕೊಡಿ. ಹ್ಞೂ
ನಾನು ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ದೋನಾದ್ರಿಂದ ಸರ್ಕಾರಿ ಶಾಲೆಗೆ ಆದ್ಯತೆ.
ಹ್ಞೂ ಏನೇನು ಕೊಡ್ತೀರಿ ಸರ್?
ಬುಕ್ಸ್ ಕೇಳಿದರೆ, ಪೆನ್ ಕೇಳಿದರೆ, ಕೆಲವು ಕಡೆ ಬ್ಯಾಗು, ಕೆಲವು ಕಡೆ ತಟ್ಟೆ, ಕೆಲವು ಕಡೆ ಲಾಸ್ಟ್ ಟೈಮು ನಮ್ಮೂರಲ್ಲಿ ಬ್ಯಾಂಡ್ ಸೆಟ್ಟು ಇದೆಲ್ಲ ಕೇಳಿದರು.
ಹ್ಞೂ
ಅದನ್ನೆಲ್ಲ ಏನೇನು, ಆಮೇಲೆ ನೆಟ್ಟು, ವಾಲಿಬಾಲು, ಆಮೇಲೆ ರಿಂಗು ಇದೆಲ್ಲ ಕೇಳಿದರು. ಅದನ್ನು ಅವಶ್ಯಕತೆನ ಅವಶ್ಯಕತೆ ಇರೋಂಥದ್ದಕ್ಕೆ ನಾನು ಆದ್ಯತೆಯನ್ನು ಕೊಡ್ತೀನಿ.
ಈ ಪ್ರೇರಣೆ ಏನು ಸರ್ ನಿಮಗೆ?
ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ದನಲ್ಲ, ಆದರೆ ನನ್ನ ದುರದೃಷ್ಟ ಕಬಡ್ಡಿಲಿ ನಾವು ಗೆದ್ವಿ, ತಾಲೂಕು ಮಟ್ಟದಲ್ಲಿ ಗೆದ್ವಿ ಏಯ್ಟಿ ಫೋರ್.
ಹ್ಞೂ.
ಇಂದಿರಾ ಗಾಂಧಿ ತೀರೋದ್ರಂತ ಪ್ರೈಸೇ ಕೊಡಲಿಲ್ಲ. ಅವತ್ತು ನಾವು ಮಾಗಡಿ ಬಿಟ್ಟಿದ್ದಷ್ಟೆ.
ಅಧ್ಯಕ್ಷರಾದಂಥ ಧನಲಕ್ಷ್ಮಿ ಅವರ ಹಸ್ಬೆಂಡ್ ಅಂತ ಯತಿಕುಮಾರ್ ಅವರು ಒಂದ್ಸತಿ ಜೂನ್ ತಿಂಗಳಲ್ಲಿ ನಮ್ಮನ್ನ ಇಲ್ಲಿ ಬಂದಾಗ ಮಕ್ಳು ಬಿಡೋದಕ್ಕೆ ಏನೋ ನಿಮಗೆ ನೋಟ್ಬುಕ್ಕು ಅವೇನೋ ಬೇಕಾದರೆ ಹೇಳಿ ಕೊಡ್ಸ್ಕೊಡ್ತೀನಿ ಅಣ್ಣವ್ರ ಹತ್ರ ಅಂತ ಹೇಳಿದ್ರು. ಅವಾಗ ನಾವು ಮಾತಾಡಿದ್ವಿ. ಹಿಂಗೆ ಮಾತಾಡಿದಂಥ ಸಂದರ್ಭದಲ್ಲಿ ಅವರೆಲ್ಲ ಹೇಳಿದ್ರು, ಅವ್ರದ್ದು ಸೇವೆ ಅಗಾಧವಾಗಿದೆ, ಇಲ್ಲಿ ಉಪಯೋಗಿಸ್ಕೊಳ್ಳಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾನು ನಂಬರ್ ಇಸ್ಕೊಂಡು ಅವ್ರ ಹತ್ರ, ನನ್ನ ಹತ್ರ ನಂಬರು ಕೂಡ ಇರಲಿಲ್ಲ. ಫೋನ್ ಮಾಡಿದೆ, ಮಾತಾಡಿದೆ. ಮಾಸ್ಟರ್ ಯಾವ ಊರು ನಿಮ್ಮದು, ಹೆಂಗೆ ಎಲ್ಲ ವಿಚಾರ ಮಾಡಿ, ಹಿಂಗಣ್ಣ ಹಿಂಗಿದ್ದಾರೆ ಎಲ್ಲ ಬಡ ಮಕ್ಳುಗಳು, ಹೊಸಪೇಟೆ ಟೌನಲ್ಲೇ ಇರ್ಬೋದು, ಟೌನಲ್ಲಿ ಇದ್ರೂ ಕೂಡ ತುಂಬ ಬಡ ಕುಟುಂಬದಿಂದ ಬರ್ತಕ್ಕಂಥ ಮಕ್ಕಳು ಇರ್ತಕ್ಕಂಥವ್ರು. ಯಾಕೆ ಅಂತಂದರೆ ನಾವು ಬೆಳಗ್ಗೆದ್ರೆ ನಿಮ್ಮ ಹತ್ರ ದಿನವಿಡೀ ನಿಮ್ಮ ಹತ್ರ ಕಳೆದಾಗ ನಿಮ್ಮ ಒಂದು ಮನೆಯ ಒಂದು ವೃತ್ತಿ ಜೀವನ ಹೇಗಿರ್ತದೆ, ನಿಮ್ಮ ಕುಟುಂಬ ಯಾವ ರೀತಿ ಇರ್ತದೆ ಅನ್ನೋದು ನಮ್ಗೆ ತುಂಬ ಅರಿವಾಗಿರ್ತದೆ. ಬಹಳ ಹತ್ರ ಆಗ್ಬಿಟ್ಟಿರ್ತೀವಿ ನಾವು. ಹಾಗಾಗಿ ನೋಡಿದಾಗ ಹೇಳಿದಾಗ ಅವ್ರಿಗೆ ಕಳಿಸಿ ಮಕ್ಕಳು ಸ್ಟ್ರೆಂತ್ ಎಷ್ಟಿದೆಯೋ ಅಷ್ಟು ನಾನೇನೋ ಒಂಚೂರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾನು ಯತಿಕುಮಾರ್ ಅವ್ರ ಜೊತೆ ಅವ್ರಿಗೆ ಮಕ್ಕಳ ಸ್ಟ್ರೆಂತನ್ನು ಕಳಿಸಿದ್ವಿ. ಅವರು ರಾತ್ರಿ ಫೋನ್ ಮಾಡೋರು ನನಗೆ ಸುಮಾರು ಎಂಟೂವರೆ ಟೈಮಲ್ಲಿ, ಮಾಸ್ಟರ್ ಬರ್ತಾ ಇದ್ದೀನಿ ನಾಳೆ, ಮಕ್ಕಳೊಂದಿಗೆ ನಾನು ಊಟ ಮಾಡ್ತೀನಿ, ಹಾಗಾಗಿ ಆ ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಬ್ಯಾಗು ಮತ್ತು ತಟ್ಟೆಗಳನ್ನ ತಗೊಂಬಂದು ಕೊಡ್ತಾಯಿದ್ದೀನಿ, ನನಗೆ ಊರು ಭಾಳ ಅಭಿಮಾನ ನಮ್ಮ ಹೊಸಪೇಟೆ ಅಂತ ಹೇಳಿದ್ರು. ಆಯ್ತು ಬನ್ನಿ ಅಣ್ಣ, ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು ಆ ನಿಟ್ಟಿನಲ್ಲಿ. ಹಾಗೆ ಮಕ್ಕಳೇ, ಸರ್ ಹೆಸರು ಎ ಎಚ್ ಬಸವರಾಜು ಸರ್ ಅಂತ ಹೇಳಿ, ಇವರು ಮಾಗಡಿ ತಾಲೂಕು ಅತ್ತಿಮಗೆರೆ ಒಂದು ಹಳ್ಳಿ, ರಾಮನಗರ ಹೋಗ್ಬೇಕಾದ್ರೆ ಸಿಗ್ತದೆ. ಆ ಹಳ್ಳಿಯಲ್ಲಿ ಬಡ ಕುಟುಂಬದಲ್ಲಿ ಆ ಹೊನ್ನಪ್ಪ ಲಕ್ಷ್ಮಮ್ಮ ರವರ ಕುಟುಂಬದಲ್ಲಿ ಅವರ ಸುಪುತ್ರರಾಗಿ ಹುಟ್ಟಿ ಅಲ್ಲೇ ಸರ್ಕಾರಿ ಶಾಲೆಯಲ್ಲಿ, ಇದೇ ಥರ ಸರ್ಕಾರಿ ಶಾಲೆಯಲ್ಲಿ ಓದಿ, ನಂತರ ತದನಂತರ ವೀರೇಗೌಡನದೊಡ್ಡಿ ಶಾಲೆಯಲ್ಲಿ ಓದಿ, ನಂತರ ಬೆಂಗಳೂರಿಗೆ ಹೋಗಿರ್ತಾರೆ ಅಂತೇಳಿ ನಾನಾದ್ರು ಕೂಡ ತಿಳ್ಕೊಂತೀನಿ. ಅವರಲ್ಲಿ ಹೋಗಿ ಹಂತ ಹಂತವಾಗಿ ಅವರದೇ ಇರತಕ್ಕಂಥ ಒಂದು ಶ್ರಮದಲ್ಲಿ ಬೆಳೆದು ಅವರು ಬೆಂಗಳೂರಿನಲ್ಲಿ ಏನು ಮಹಾನಗರ ಪಾಲಿಕೆ ಅಂತ ಹೇಳ್ತೀವಿ, ಬಿ ಬಿ ಎಂ ಪಿ ಅಂತ ಹೇಳ್ತೀವಿ, ಅದರಲ್ಲಿ ವಿರೋಧ ಪಕ್ಷ ವಿರೋಧ ಪಕ್ಷದ ನಾಯಕರಾಗಿ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ನಾನು ಕೇಳಿದ್ದೀನಿ. ನಾನು ಅವ್ರ ಬಗ್ಗೆ ಯತಿಕುಮಾರನಿಂದಲೇ ಹಲವಾರು ವಿಚಾರಗಳನ್ನ ಹೇಳಿ ತಿಳ್ಕೊಂಡೆ. ಹಾಗೆ ಹಾಗೆ ಒಂದು ಸ್ವಲ್ಪ ನಾನು ಹಂಗೆ ಮುಂದಕ್ಕೆ ಹೋಗಿ ಅವ್ರ ಬಗ್ಗೆ ನಾನು ತಿಳ್ಕೊಳ್ತಾ ಹೋದಾಗ ಅವರ ಸೇವೆ ತುಂಬ ಅಗಾಧವಾದದ್ದು. ಯಾಕೆ ಅಂತಂದರೆ ಸಾಕಷ್ಟು ದೇವಸ್ಥಾನಗಳಿಗೆ ಕೊಡುಗೆ ಕೊಟ್ಟಿದ್ದಾರೆ, ಅಲ್ಲಿಗೆಲ್ಲ ಸಹಾಯವನ್ನು ನೀಡಿದ್ದಾರೆ, ಮತ್ತು ಬಡ ಮಕ್ಕಳಿಗೆ ಆ ಕಡೆಗೆ ನೋಟ್ಬುಕ್ ಇರ್ಬೋದು, ಇನ್ನೊಂದು ಇರ್ಬೋದು ಹಂಚ್ತಿದ್ದಾರೆ. ಆಮೇಲೆ ಸರಳ ವಿವಾಹಗಳನ್ನು ಕೂಡ ಮಾಡಿಸ್ತಿದ್ದಾರೆ. ಈ ಥರ ಎಲ್ಲ ಇದೆ ಅವ್ರದ್ದು. ಅಗಾಧವಾಗಿ ಅವ್ರಿಗೆ ಕಾಣ್ತಾ ಇಲ್ಲ ಅಷ್ಟೇ ನಮಗೆ ಅಂತ ಹೇಳಿ ಅಂದರು. ನಾನು ಅವ್ರ ಹತ್ರ ಹೇಳಿದೆ, ಮತ್ತು ನಿಮ್ಮ ಮಕ್ಳು ಓದ್ತವ್ರೆ ಮಾಡಿ ಒಂದು ಸ್ವಲ್ಪ ಏನೋ ಹೆಲ್ಪ್ ಮಾಡಿ ಈ ಥರ ಸಹಾಯ ಆಗಲಿ ಅಂತ ಅಂದಾಗ ಈ ನಿಟ್ಟಿನಲ್ಲಿ ಅವ್ರು ಆಗಮಿಸಿ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ನೋಡಿ, ಇದು ಎಂಥ ಇದು ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಉನ್ನತ ಸ್ಥಾನಕ್ಕೆ ಹೋಗಿ ಅವರು ಸಮಾಜ ಸೇವೆ ಎಷ್ಟು ಅಂತ ಅಂದರೆ ನಾವು ಇವತ್ತು ಅವ್ರ ಮತ್ ಅವರ ಬಾಯಿನಿಂದನೇ ಕೇಳಬೇಕಾಯ್ತದೆ. ಹೆಂಗೆ ನಮ್ಮ ಎಚ್ ಎಂ ರೇವಣ್ಣ ಸರ್ ಇಲ್ಲಿ ಇದೇ ಶಾಲೆಯಲ್ಲಿ ಓದಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಮಾಜಿ ಮಂತ್ರಿಗಳಾಗಿ ಎಂಥ ಇವತ್ತು ಧೀಮಂತ ನಾಯಕರು ಅವರ ಬರ್ತ್ಡೇಯನ್ನು ಇಲ್ಲೇ ಬಂದು ಆಚರಿಸ್ಕೊಂಡು ಇಲ್ಲೇ ಊಟ ಮಾಡಿ ಹೋಗ್ತಾರೆ. ಹಾಗಾಗಿ ನಾವು ಕೇಳ್ಕೊಂಡಾಗ ಅವ್ರಿಗೆ ಪ್ರತಿ ಸಾರ್ತಿನೂ ಕೂಡ ನಮಗೆ ಉಚಿತವಾಗಿ ಟೂರ್ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅವ್ರದೇ ಇರ್ತಕ್ಕಂಥ ವ್ಯಾನ್ ಕಳ್ಸಿಕೊಡ್ತಾರೆ. ನಮ್ಗೆ ಐದು ಸಲ ಫೋನ್ ಮಾಡ್ತಾರೆ, ಮಾಸ್ಟ್ರೇ ಹುಷಾರು, ಸುರಕ್ಷಿತವಾಗಿ ಹೋಗ್ತಾ ಇದ್ದೀರಾ, ಎಲ್ಲಿದ್ದೀರಾ ಅಂತ ಹೇಳಿ. ಅದು ನಮಗೆ ಖುಷಿ ತಂದಂಥ ವಿಚಾರ. ನಾನು ಈ ಗ್ರಾಮಕ್ಕೆ ಬರ್ದಂಥ ಬಂದಂಥ ಸುಸಂದರ್ಭದಲ್ಲಿ ಹೊಸಪೇಟೆ ಅಂತಿದ್ದಂಗೆನೆ ಒಂದು ಹತ್ತಾರು ಜನ ಕೇಳಿದೆ. ಆಮೇಲೆ ಹತ್ತಾರು ಜನ ಕೇಳಿದೆ, ಒಂದು ಇಪ್ಪತ್ತು ಜನ ಹೇಳಿದ್ರು, ಏ ಹೊಸಪೇಟೆ ಹುಷಾರಪ್ಪ, ಹಂಗೆ ಹಿಂಗೆ ಅಲ್ಲೇ ಹೋಯ್ತೀನಿ ಎಲ್ಲೂ ಇಲ್ವಾ ಅಂತಲೂ ಕೂಡ ಕೆಲವರು ಮಿತ್ರ. ನಾನು ನಾನು ಬಂದು ಒಳ ಹೊಕ್ಕಿ ನೋಡಿದಾಗ ನನಗೆ ಗೊತ್ತಾಯಿತು ನಮಗೇನಿಲ್ಲಿ ಇದಾರ ಹಿರೀಕರ ಒಂದು ಮಾರ್ಗದರ್ಶನದಲ್ಲಿ ನಾನು ಇನ್ನೂ ಮುಂಚೆನೇ ಇರಬೇಕಾಯಿತು ಒಂದು ಐದು ವರ್ಷ ಇಲ್ಲಿ ಅನ್ನುವಷ್ಟು ಒಂದು ಇದು ನೋಡಿ. ಇವತ್ತು ನನಗೆ ಯಾವ ಇದು ಇಲ್ಲ. ಹೆಂಗೆ ಅಂತ ಅಂದರೆ ನಾವೊಂದು ಒಂದು ಬೀಗ ಹಾಕ್ತೇ ಇದ್ರು ಕೂಡ, ಮರ್ತೋದ್ರು ಕೂಡ, ಇಲ್ಲೊಂದು ಕಾಯಿ ಬಿದ್ದಿದ್ರು ಕೂಡ ಇದುವರೆಗೂ ಯಾರು ಮುಟ್ಟಿಲ್ಲ, ಹೋಗಿಲ್ಲ. ಅಷ್ಟೊಂದು ಇಲ್ಲಿ ಒಂದು ರೀತಿ ನೀತಿ ಸಂಯಮ, ಒಂದು ಹೊಂದಾಣಿಕೆ ಗ್ರಾಮದಲ್ಲಿ ಆ, ಇನ್ನೂ ಅದು ಉಳ್ಸ್ಕೊಂಬಂದಿದ್ದಾರೆ ಆ ಒಂದು ಸೊಗಡನ್ನ, ಹಳ್ಳಿ ಸೊಗಡನ್ನ. ನನಗೆ ಬಹಳ ಖುಷಿ ಆಯಿತು ಹಲವಾರು ವಿಚಾರಗಳು ನೋಡಿ. ಹಾಗಾಗಿ ಆ, ಅವ್ರಿಗೆ ನಮ್ಮ ಶಾಲಾ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇನೆ.